ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಅಮೋಘ ಚರಿತ್ರೆ ಭಾಗ ಎರಡನೆಯ ಈ ಸಾಮ್ಯಗಳ ಕಲಿಯುವಿಕೆಯಲ್ಲಿ ಈಗಾಗಲೇ ಆರು ಸಾಮ್ಯಗಳನ್ನು ಕಲಿತು, ಆರು ವಿಭಾಗಗಳನ್ನು ಕಲಿತು ಏಳನೇ ವಿಭಾಗದಲ್ಲಿ ನಾವಿದ್ದೇವೆ. ಬಹಳಷ್ಟು ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ಪರಲೋಕ ರಾಜ್ಯ ಮತ್ತು ಪ್ರಾರ್ಥನೆ ಆ ವಿಷಯದಲ್ಲಿ ನಿರಂತರ ಕಾಡಿಸುವಂಥ ಆ ಒಂದು ವಿಧವೆಯ ಸಾಮ್ಯ ಲೂಕ ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ಕಲಿತಾ ಇದ್ದೇವೆ. ನಮಗೆ ದೇವಸೇವಕರು ಅನೇಕ ವಿಷಯಗಳನ್ನು ಪ್ರಾರ್ಥನೆಯ ಕುರಿತಾದಂಥ ಸಂಗತಿಗಳನ್ನು ಕಲಿಸಿಕೊಟ್ಟರು. ಇವತ್ತು ಕೂಡ ಮುಂದುವರಿಸಲಿಕ್ಕೆ ದೇವನಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸ್ತೇವೆ. Pastor, praise Lord.
Praise the Lord.
ಈ ನಿರಂತರ ಕಾಡಿಸುವ ಆ ವಿಧವೆಯ ಪ್ರಾರ್ಥನೆ ವಿಷಯದಲ್ಲಿ ನಮಗೆ ಅನೇಕ ವಿಷಯಗಳನ್ನು ನೀವು ಹೇಳಿದ್ರಿ. ನಾವು ಹೃದಯದಿಂದ ಪ್ರಾರ್ಥಿಸಬೇಕು, ಬುದ್ಧಿಯಿಂದ ಅಲ್ಲ ಎಂಬುದಾಗಿ ನಮಗೆ ಹೇಳುತ್ತಾ ಅಲ್ಲಿ ಮುಗಿಸಿದ್ದೀರಿ. ಮುಂದುವರೆದು ನಮಗೆ ಹೇಳ್ಬೋದಾ ಪಾಸ್ಟರ್?
ಖಂಡಿತ. ನಾವು ಲೂಕನ ಸುವಾರ್ತೆ ಹದಿನೆಂಟನೇ ಅಧ್ಯಾಯದ ಪ್ರಾರಂಭದ ಎಂಟು ವಾಕ್ಯಗಳ ಆಧಾರದಲ್ಲಿ ಯೇಸು ಸ್ವಾಮಿ ಪ್ರಾರ್ಥನೆ ಕುರಿತಾಗಿ ಆಡಿದಂತಹ ಒಂದೆರಡು ಸಾಮ್ಯಗಳನ್ನು ನಾವು ಕಲಿಯುತ್ತಾ ಇದ್ದೇವೆ. ಪ್ರತ್ಯೇಕವಾಗಿ ನಿರಂತರ ಕಾಡಿಸುವ ಒಬ್ಬ ವಿಧವೆಯ ಸಾಮ್ಯವನ್ನು ನಾವು ಕಲಿಯುತ್ತಾ ಇದ್ದೇವೆ. ದೇವರ ರಾಜ್ಯದಲ್ಲಿ ಇರತಕ್ಕಂಥ ಪ್ರಜೆ ಅವನು ಪ್ರಾರ್ಥಿಸುವವನಾಗಿರಬೇಕು. ಪ್ರಾರ್ಥನೆ ದೇವರ ರಾಜ್ಯದಲ್ಲಿ ನಮ್ಮನ್ನು ನೆಲೆ ನಿಲ್ಲಿಸುವಂತಹ ಒಂದು ಸಂಗತಿ ಎಂಬುದಾಗಿ ಈ ವಿಚಾರಗಳಲ್ಲಿ ಸ್ವಾಮಿ ನಮಗೆ ತಿಳುವಳಿಕೆ ನೀಡುತ್ತಾ ಇದ್ದಾನೆ. ನಾವು ಈಗಾಗಲೇ ಆ ಭಾಗವನ್ನು ಓದಿಕೊಂಡಿದ್ದೇವೆ, ಲೂಕನ ಸುವಾರ್ತೆ ಹದಿನೆಂಟು ಒಂದರಿಂದ ಎಂಟನೇ ವಾಕ್ಯದ ತನಕ. ಆದ್ದರಿಂದ ಇವತ್ತು ನಾವು ಅದನ್ನು ಆವರ್ತನೆ ಮಾಡಿ ಓದಲಿಕ್ಕೆ ನಮ್ಮಲ್ಲಿ ಸಮಯದ ಕೊರತೆ ಇದೆ. ಆದ್ದರಿಂದ ನಾವು ಸೀದಾ ಕಳೆದ ಸಾರಿ ಕಳೆದ ಸಂಚಿಕೆಯಲ್ಲಿ ನಿಲ್ಲಿಸಿದ್ದರಿಂದ ಮುಂದುವರಿಸೋಣ. ನಾನು ಹೇಳಿದ್ದು ನಿರಂತರ ಕಾಡಿಸುವ ವಿಧವೆ ಅಂದರೆ ಪ್ರಾರ್ಥನೆಯ ಆ ನಿರಂತರತೆ ಅಥವಾ ಏನು ಎಡೆಬಿಡದೆ ಕಂಟಿನ್ಯೂಸ್ ಆಗಿ ಯಾವಾಗಲೂ ತಪ್ಪದೆ ಬೇಸರಗೊಳ್ಳದೆ ನಾವೇನು ಮಾಡಬೇಕು, ಪ್ರಾರ್ಥಿಸಬೇಕು ಎಂಬುದನ್ನು ಈ ಸಾಮ್ಯದಿಂದ ಸ್ವಾಮಿ ನಮಗೆ ಅರ್ಥ ಮಾಡಿಕೊಳ್ಳುವಂಥದ್ದು. ನೋಡ್ರಿ, ಪ್ರಾರ್ಥನೆ ಕುರಿತಾಗಿ ಬಹಳಷ್ಟು ಸಂಗತಿ ನಮಗೆ ಗೊತ್ತಿಲ್ಲ. ಪ್ರಾರ್ಥನೆ ಕುರಿತು ಅನೇಕ ಸಂಗತಿ ನಮಗೆ ಗೊತ್ತಿಲ್ಲದಿದ್ದರೂ ಬೈಬಲ್ ಹೇಳ್ತಾ ಇದೆ ಪ್ರಾರ್ಥನೆ ಮಾಡಬೇಕು ಅಂತೇಳಿ, ಅಲ್ವಾ?
ಹೌದು
ಅದಕ್ಕೆ ಈ ಪ್ರಾರ್ಥನೆ ಬಗ್ಗೆ ಎಲ್ಲ ಸಂಪೂರ್ಣ ಅರಿತ ಮೇಲೆ ನಮಗೆ ಪ್ರಾರ್ಥನೆ ಮಾಡೋಕ್ಕಾಗಲ್ಲ.
ಹೌದು,
ಬೈಬಲ್ ಹೇಳ್ತಾ ಇದೆ, ಸ್ವಾಮಿ ಹೇಳಿದ್ದಾರೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ, ಆದ್ದರಿಂದ ನಾವೇನು ಮಾಡಬೇಕು, ಪ್ರಾರ್ಥನೆ ಮಾಡಬೇಕು.
ಪ್ರಾರ್ಥಿಸು.
ಯಾಕಂದರೆ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಿದರು.
ಈ ಈ ಲೋಕದಲ್ಲಿ ಪ್ರಾರ್ಥನೆಯ ಅವಶ್ಯಕತೆ ಇಲ್ಲದ ಯಾರಾದರೂ ಇದ್ದಿದ್ರೆ ಯೇಸು ಸ್ವಾಮಿ ಮಾತ್ರ.
ಯೇಸು
ಆದರೆ ಎಲ್ಲರಿಗಿಂತ ಹೆಚ್ಚು ಪ್ರಾರ್ಥನೆ ಮಾಡಿದ್ದು ಯೇಸು ಸ್ವಾಮಿನೇ.
ಯೇಸು
ನಾವು ಪ್ರತ್ಯೇಕವಾಗಿ ಲೂಕನ ಸುವಾರ್ತೆ ಹೋಗು ಓದುವಾಗ ಅನೇಕ ಸಾರಿ ಯೇಸು ಸ್ವಾಮಿ ಪ್ರಾರ್ಥನೆಗಾಗಿ ಬೆಟ್ಟ ಹತ್ತಾ ಇದ್ದಾನೆ, ಮುಂಜಾನೆ ಬೆಟ್ಟ ಹತ್ತಾ ಇದ್ದಾನೆ ಅಲ್ವಾ. ಶಿಷ್ಯರು ಹುಡ್ಕೊಂಡು ಹೋಗ್ತಾ ಹೋಗುವಾಗ ಅಲ್ಲಿ ಪ್ರಾರ್ಥಿಸ್ತಿರುವ ಯೇಸುವನ್ನು ಕಾಣ್ತಾ ಇದ್ದಾರೆ. ಆದ್ದರಿಂದ ಒಬ್ಬ ಮನುಷ್ಯನಾಗಿ ಭೂಮಿಯಲ್ಲಿ ಇರತಕ್ಕಂತಹ ವ್ಯಕ್ತಿ ವ್ಯಕ್ತಿಗಳಲ್ಲಿ ಏನು ಪ್ರಾರ್ಥನೆ ಅವಶ್ಯಕತೆ ಇಲ್ಲದ ವ್ಯಕ್ತಿ ಇದ್ದರೆ ಅದು ಯೇಸು ಸ್ವಾಮಿ ಮಾತ್ರವೇ. ಆದರೆ ಆ ಯೇಸು ಸ್ವಾಮಿನೇ ಹೆಚ್ಚು ಬೈಬಲ್ನಲ್ಲಿ ಪ್ರಾರ್ಥನೆ ಮಾಡಿದ್ದು.
ಪ್ರಾರ್ಥಿಸು
ಅಂದರೆ ಆ ತಂದೆಯಾದ ದೇವರೊಟ್ಟಿಗಿರುವ ತನ್ನ ಆಶ್ರಯ, ತಾನೊಬ್ಬ ನಿಸ್ಸಹಾಯಕನು ಎಂಬುದನ್ನೇ ವ್ಯಕ್ತಪಡಿಸುವಂತಹ ಸಂಗತಿ. ಇದು ಹೇಳುವಾಗ ಯೇಸು ಕ್ರಿಸ್ತನೊಬ್ಬ ನಿಸ್ಸಹಾಯಕನಾಗಿ ನಮಗೆ ಅನಿಸ್ಬೋದು. ಆದರೆ ಇದರ ಆತ್ಮಿಕ ಅರ್ಥ ಗೊತ್ತಾದವರಿಗೆ ಮಾತ್ರ ಆ ನಿಸ್ಸಹಾಯಕತೆ ಏನೆಂಬುದು ಅರ್ಥ ಆಗುವಂಥದ್ದು. ಅಂದರೆ ಪರಲೋಕದ ಮಹಿಮೆಯಲ್ಲಿದ್ದಂತಹ ಯೇಸು ಕ್ರಿಸ್ತನು ಫಿಲಿಪ್ಪೆ ಎರಡು ಐದನೇ ವಾಕ್ಯದ ಪ್ರಕಾರ ಅದನ್ನೆಲ್ಲ ತ್ಯಜಿಸಿ ಆತನು ಈ ಭೂಮಿಗೆ ಮನುಷ್ಯನಾಗಿ ಬಂದದ್ದು. ತನ್ನ ಅಧಿಕಾರ, ಸ್ಥಾನ, ತನಗಿರೋ ಪದವಿಯನ್ನೆಲ್ಲ ಪರಲೋಕದಲ್ಲಿ ಬಿಟ್ಟು ಒಬ್ಬ ಮನುಷ್ಯನಾಗಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ ಭೂಮಿಗೆ ಬಂದಾಗ ಆತನು ನೂರು ಪ್ರತಿಶತ ಮನುಷ್ಯನಾಗಿ ಈ ಭೂಮಿಯಲ್ಲಿದ್ದ.
ಮನುಷ್ಯನ
ಆದ್ದರಿಂದ ಒಬ್ಬ ಮನುಷ್ಯನೆಂಬ ದೃಷ್ಟಿಯಲ್ಲಿ ತಂದೆಯ ಸಹಾಯ ಯಾವಾಗಲೂ ಸ್ವಾಮಿಯ ಅಗತ್ಯವಾಗಿತ್ತು. ಆದ್ದರಿಂದ ಆ ಮೂರುವರೆ ವರ್ಷದ ಸೇವೆಯನ್ನು ಬಹಳ ಬಹಳ ವಿಜಯಕರವಾಗಿ ಸಕ್ಸಸ್ಫುಲ್ ಆಗಿ ನಡೆಸಲಿಕ್ಕೆ ತಂದೆಯ ಸಹಾಯ ಬೇಕಿತ್ತು ಮಗನಿಗೆ. ಆದ್ದರಿಂದ ನಿರಂತರ ಮಗ ತಂದೆಯೊಟ್ಟಿಗೆ ಪ್ರಾರ್ಥನೆಯಲ್ಲಿರುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ.
ಪ್ರಾರ್ಥಿಸು.
ನೋಡ್ರಿ, ಪ್ರಾರ್ಥನೆಗಳ ವಿಷಯಗಳ ಉತ್ತರದಲ್ಲಿ ಅಲ್ಲ, ಅಥವಾ ಪ್ರಾರ್ಥನೆಯಲ್ಲಿ ದೇವರನ್ನು ನಮ್ಮ ಮಿತಿಗೆ ತರುವಂಥದ್ದಲ್ಲ, ಪ್ರಾರ್ಥನೆಯ ಕುರಿತಾದ ದೈವಿಕ ಪದ್ಧತಿ ಮತ್ತು ಚಿತ್ತವನ್ನು ತಿಳಿಯುವುದೇ ಪ್ರಾರ್ಥನೆ ನಿಜವಾದ್ದು.
ಹೌದಾ?
ಪ್ರಾರ್ಥನೆಯಲ್ಲಿ ಉತ್ತರ ಸಿಗ್ ನಾನು ಕಳೆದ ಸಂಚಿಕೆಯಲ್ಲಿ ಅದು ಹೇಳಿದೆ, ಉತ್ತರ ಸಿಗುವುದಕ್ಕಿಂತ ದೇವರನ್ನ ನಮ್ಮ ಮಿತಿಗೆ ತರುವುದಕ್ಕಿಂತ ದೊಡ್ಡದೇನು ಪ್ರಾರ್ಥನೆಯಲ್ಲಿ ದೇವರ ಪದ್ಧತಿ ಮತ್ತು ದೇವರ ಚಿತ್ತವನ್ನು ನಾವು ತಿಳಿದುಕೊಳ್ಳುವಂಥದ್ದಾಗಿದೆ ನಿಜವಾದ ಪ್ರಾರ್ಥನೆ ಎಂಬುವಂಥದ್ದು. ಈ ಒಂದು ಹಂತಕ್ಕೆ ನಾವು ಬೆಳೆ ಬೆಳೆಯಲೇಬೇಕು. ಇಲ್ಲಿ ನಾವು ವಿಷಯಕ್ಕೆ ಬರೋಣ, ಹದಿನೆಂಟನೇ ಅಧ್ಯಾಯಕ್ಕೆ. ಇಲ್ಲಿ ಅನ್ಯಾಯಗಾರನಾದ ಒಬ್ಬ ನ್ಯಾಯಾಧಿಪತಿ ಅಲ್ವಾ, ಅವನಿಗೆ ದೇವರನ್ನು ಹೋಲಿಸಲಾಗಿದೆ. ಇದು ನಮಗೆ ಕೆಲವೊಮ್ಮೆ ಈ ಸಾಮ್ಯ ಕಲಿಯುವಾಗ ಉಂಟಾಗುವಂಥ ಒಂದು ಒಂದು ದೊಡ್ಡ ಸಮಸ್ಯೆ.
ಹೌದು, ಕ್ವಶನ್
ಅಂದರೆ ಕ್ವಶನ್ ಅಂದರೆ ಇಲ್ಲಿ ಅನ್ಯಾಯಗಾರನಾದ ನ್ಯಾಯಾಧಿಪತಿಯನ್ನು ಯಾರಿಗೆ ಹೋಲಿಸಲಾಗಿದೆ?
ದೇವರಿಗೆ.
ದೇವರಿಗೆ ಹೋಲಿಸಲಾಗಿದೆ. ಆ ವಿಧವೆ ಪ್ರಾರ್ಥಿಸುವ ವ್ಯಕ್ತಿಗೆ ಅಥವಾ ಸಭೆಗೆ, ನಮಗೆ ಹೋಲಿಸಲಾಗಿದೆ ಅಲ್ವಾ.
ಹೌದು,
ಎರಡೇ ಕಥಾಪಾತ್ರ ಇಲ್ಲಿ, ಎರಡೇ ವ್ಯಕ್ತಿಗಳಿರುವಂಥದ್ದು. ಈಗ ನಾವು ದೇವರನ್ನು ಅನ್ಯಾಯಗಾರನಾದ ನ್ಯಾಯಾಧಿಪತಿಗೆ ಹೋಲಿಸುವುದು ಸರಿಯೋ ಎಂಬಂಥ ಒಮ್ಮೆ ಪ್ರಶ್ನೆ ನಮಗೆ ಬರ್ತದೆ. ಕೆಲವೊಮ್ಮೆ ಸಾಮ್ಯಗಳು ಹಾಗೆ ಇರ್ತದೆ. ಯಾಕಂದರೆ ಇದು ಫೋಕಸ್ ಇಲ್ಲಿ ಯಾರಿಗೆ?
ವಿಧವೆಗೆ. ಇಲ್ಲಿ ಯೇಸುಸ್ವಾಮಿ ಏನು ಕಲಿಸ್ತಾ ಇದ್ದಾನೆ ನಮಗೆ? ಪ್ರಾರ್ಥನೆಯ ನಿರಂತರವಾದ ಒಂದು ಪ್ರಾರ್ಥನೆ ನಿರಂತರವಾಗಿ ಮಾಡಬೇಕಾದು, ಬಿಟ್ಟು ಬಿಡದೆ ಪ್ರಾರ್ಥನೆ, ಬೇಸರಗೊಳ್ಳದೆ ಮಾಡಬೇಕಾದ ಒಂದು ಸಂಗತಿ ಎಂಬುದನ್ನು ಕಲಿಸಲಿಕ್ಕೆ ಸ್ವಾಮಿ ಹೇಳಿದಂಥ ಒಂದು ಸ್ವಾಮಿ. ಅದರಿಂದ ಅಲ್ಲಿ ಆ ಅನ್ಯಾಯಗಾರನಾದ ನ್ಯಾಯಾಧಿಪತಿಗೆ ಅಲ್ಲಿ ಪ್ರಾಧಾನ್ಯತೆ ಇಲ್ಲ. ಆದ್ರೂ ಅದು ಯಾಕೆ ಸ್ವಾಮಿ ಆ ರೀತಿಯ ಒಂದು ವ್ಯಕ್ತಿಗೆ ಹೋಲಿಸಲಾಗಿದೆ ಎಂಬುದು ನಮಗೆ ಸ್ಪಷ್ಟವಲ್ಲ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇವನ ಬಗ್ಗೆ ನಾವು ನೋಡುವಂಥದ್ದು ಅದರ ಎರಡನೇ ವಚನದಲ್ಲಿ, ಇವನು ದೇವರಿಗೆ ಹೆದರದೆ ಮನುಷ್ಯರನ್ನು ಲಕ್ಷ್ಯ ಮಾಡದೆ ಇದ್ದವನು ಅಂತೇಳಿ ಅಲ್ವಾ? ದೇವರಿಗೆ ಭಯಪಡದೆ ಮನುಷ್ಯರನ್ನ ಲಕ್ಷ್ಯ ಮಾಡದೆ ಅಥವಾ ಸಮ್ಮತಿಸದಂಥ ಒಬ್ಬ ವ್ಯಕ್ತಿಯಾಗಿದ್ದ ಅಂತೇಳಿ. ಅಂದರೆ ಪವಿತ್ರ ಬೈಬಲ್ನಲ್ಲಿ ಒಬ್ಬ ಮನುಷ್ಯನು ಮಾಡಬೇಕಾದ ಎರಡು ಧರ್ಮ ಅಥವಾ ಎರಡು ಕರ್ತವ್ಯಗಳು ನಾವು ಓದ್ತಾ ಇದ್ದೀವಿ. ಒಂದು, ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಪ್ರಾಣದಿಂದ ನೀನು ಪ್ರೀತಿಸಬೇಕು.
ಪ್ರೀತಿಸ್ಬೇಕು.
ಅದರಂತೆ ನಿನ್ನಂತೆ ನಿನ್ನ ನೆರೆಯವನನ್ನು ಏನು ಮಾಡಬೇಕು?
ಪ್ರೀತಿಸ್
ಪ್ರೀತಿಸಬೇಕು. ಅಂದರೆ ಒಬ್ಬ ವ್ಯಕ್ತಿ ದೇವರೊಟ್ಟಿಗೂ ಮನುಷ್ಯನಿಗಿರ್ತಕ್ಕಂತಹ ಆ ಪ್ರೀತಿಯ ಸಂಬಂಧ ನಾವಲ್ಲಿ ನೋಡ್ತಾ ಇದ್ದೇವೆ. ಈ ನ್ಯಾಯಾಧಿಪತಿ ಅನ್ಯಾಯಗಾರ, ದೇವರೊಟ್ಟಿಗೂ ದೇವರನ್ನೂ ಹೆದರುವವನಲ್ಲ, ಮನುಷ್ಯರಿಗೂ ಭಯಪಡುವವನಲ್ಲ ಅಲ್ವಾ? ಅಂದ ಅಂದರೆ ಆ ದೇವರೊಟ್ಟಿಗೂ ಮನುಷ್ಯರೊಟ್ಟಿಗೂ ಸಂಬಂಧ ಇಲ್ಲದಂಥ ಒಬ್ಬ ವ್ಯಕ್ತಿಗೆ ಈ ಅನ್ಯಾಯಗಾರನಾದ ನ್ಯಾಯಾಧಿಪತಿಯನ್ನು ಹೋಲಿಸಿ, ಅಂದರೆ ಆ ರೀತಿಯ ಸಾಮ್ಯ ಹೋಗ್ತಾ ಇದೆ. ಅದರಿಂದ ನಾನು ಹೇಳಿದ್ದು, ಈ ನ್ಯಾಯಾಧಿಪತಿಯ ಬಳಿ ಈ ವಿಧವೆ ತನ್ನ ನ್ಯಾಯಕ್ಕೋಸ್ಕರ ನಿರಂತರ ಮೊರೆ ಇಡುತ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಅಲ್ಲಿ ಅನ್ಯಾಯಗಾರನಾದ ನ್ಯಾಯಾಧಿಪತಿ ಅಲ್ಲ ವಿಷಯ, ಅವನು ಅಷ್ಟು ಕಠಿಣವಾದದ್ದರಿಂದಲೇ ಈಕೆ ನಿರಂತರ ಪ್ರಾರ್ಥಿಸಲಿಕ್ಕೆ ಆಕೆಗೆ ಪ್ರಚೋದನೆ ಇದ್ದದ್ದು. ಈಗ ಅವನು ಒಳ್ಳೆ ನ್ಯಾಯಾಧಿಪತಿಯಾಗಿದ್ದರೆ ಒಂದೇ ಸಲ ಪ್ರಾರ್ಥಿಸಿ ಅವಳಿಗೆ ಉತ್ತರ ಸಿಗ್ತಾ ಇತ್ತು ಅಲ್ವಾ?
ಹೌದು.
ಅಲ್ಲಿ ನಿರಂತರ ಪ್ರಾರ್ಥನೆ ಅವಶ್ಯಕತೆ ಬರ್ತಿರಲಿಲ್ಲ. ಆದ್ದರಿಂದಲೇ ಯೇಸು ಸ್ವಾಮಿ ದೇವರನ್ನು ಅಲ್ಲಿ ಅನ್ಯಾಯಗಾರನಾದಂಥ ಒಬ್ಬ ನ್ಯಾಯಾಧಿಪತಿಗೆ ಹೋಲಿಸಿ ಹೇಳಿರುವಂಥದ್ದು. ಈಗ ನಾವು ಆ ವಿಷಯಕ್ಕೆ ಬರುವಾಗ, ಒಮ್ಮೆ ಪ್ರಾರ್ಥಿಸಿದಾಗ ಆಕೆಗೆ ಉತ್ತರ ಕೊಡಲಿಲ್ಲ, ನಿರಂತರ ಪೀಡಿಸಲಿಕ್ಕೆ ಆರಂಭಿಸಿದಾಗ ಮಾತ್ರವೇ ನ್ಯಾಯ ದೊರಕಿಸಿಕೊಡ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ನೋಡ್ರಿ, ಇಲ್ಲಿ ಯೇಸುಸ್ವಾಮಿ ಇದನ್ನು ಇಟ್ಟುಕೊಂಡು ಹೇಳ್ತಾ ಇದ್ದಾನೆ, ಈ ಅನ್ಯಾಯಗಾರನಾದಂತಹ ಈ ನ್ಯಾಯಾಧಿಪತಿ ಈಕೆಗೆ ನ್ಯಾಯವನ್ನ ಕೊಟ್ಟರೆ, ಅನಂತರ ಸ್ವಾಮಿ ಹೇಳ್ತಾ ಇದ್ದಾನೆ ಅದರ ಆರನೇ ವಚನ, ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿ ಆ ಅಂದುಕೊಂಡದ್ದನ್ನು ಆಲೋಚಿಸಿಕೊಳ್ಳಿರಿ, ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಇಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನು. ನೋಡಿ, ಅನ್ಯಾಯಗಾರನಾದ ಆ ನ್ಯಾಯಾಧಿಪತಿ ಈ ಯಾರೂ ಸಹಾಯವಿಲ್ಲದಂತಹ, ಯಾರೂ ಕೇಳಲಿಕ್ಕಿಲ್ಲದಂತಹ ಈ ವಿಧವೆಯ ವಿಚಾರದಲ್ಲಿ ನ್ಯಾಯ ದೊರಕಿಸಿಕೊಟ್ಟರೆ ದೇವರೆಷ್ಟೋ ಒಳ್ಳೆಯವನು ಅಲ್ವಾ? ಆ ದೇವರು ತನ್ನಲ್ಲಿ ರಾತ್ರಿ ಹಗಲು ಮೊರೆ ಇಡುವವರಿಗಾಗಿ ಎಷ್ಟೋ ಬೇಗನೆ ಏನು ಮಾಡ್ತಾನೆ, ತಡವಾದರೂ ಅವನೇನು ಮಾಡ್ತಾನೆ, ಅವನು ಉತ್ತರವನ್ನು ಕೊಡ್ತಾನೆ ಎಂಬುದನ್ನು ಹೋಲಿಸಿ ಅಲ್ಲಿ ಹೇಳ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ.
ಅವನು ಕೊಡ್ತಾನೆ,
ಪ್ರಾರ್ಥನೆಯಲ್ಲಿ ಉತ್ತರ ಸಿಗುವ ಸರಿಯಾದ ಸಮಯ ಯಾವುದಂತ ನಮಗೆ ಗೊತ್ತಿಲ್ಲ. ಅದು ಈ ಸಾಮ್ಯದಲ್ಲಿ ನಾವು ಕಾಣುವಂಥ ಇನ್ನೊಂದು ಸಂಗತಿ. ಆಕೆ ಎಷ್ಟೋ ದಿವಸ ಪೀಡಿಸ್ತಾ ಇದ್ದಾಳೆ, ಯಾವಾಗ ಪ್ರಾರ್ಥಿಸಿದಾಗ ಉತ್ತರ ಸಿಕ್ಕಿದು ಅಂತ ಗೊತ್ತಿಲ್ಲ ಅಲ್ವಾ? ಅದೇ ರೀತಿ ಪ್ರಾರ್ಥನೆಯಲ್ಲಿ ಉತ್ತರ ಸಿಗುವಂತಹ ಸರಿಯಾದ ಸಮಯ ನಮಗೆ ಗೊತ್ತಿಲ್ಲ. ಆದ್ದರಿಂದ ನಾವೇನು ಮಾಡ್ತಾ ಇರಬೇಕು?
ಪ್ರಾರ್ಥಿಸ್ತಾರೆ. ಅಂದರೆ ಪ್ರಾರ್ಥನೆ ನೀವು ಹೇಳುವಾಗೆ ಕೆಲವೊಮ್ಮೆ ನಾವು ಇಷ್ಟು ಗಡುವು ಇಟ್ಕೊಂಡು ಪ್ರಾರ್ಥಿಸ್ತೇವೆ, ಅಲ್ಲಿ ಸಿಗದೆ ಬಿಟ್ಟು ಬಿಡ್ತೇವೆ. ಹಾಗೆ ಮಾಡಬಾರ್ದು ಅಂತ ಬ್ರದರ್.
ಹಾಗೆ ಮಾಡಬಾರ್ದು. ಅಂದರೆ ದೇವರ ಸಮಯಕ್ಕೆ ತಕ್ಕಂತೆ ದೇವರು ಉತ್ತರ ಕೊಡುವಂಥದ್ದು.
ಹೌದು,
ಆದರೆ ಪ್ರಾರ್ಥನೆ ಮಾಡಬೇಕಾದ ಜವಾಬ್ದಾರಿಕೆ ನಮ್ಮದಾಗಿದೆ ಅಲ್ವಾ?
ನಮ್ಮದು
ಯೇಸು ಸ್ವಾಮಿ ಬೈಬಲ್ನಲ್ಲಿ ಅನೇಕ ಸಾರಿ ಹೇಳಿದಂಥ ಒಂದು ಮಾತಿದೆ, ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ ಅಲ್ವಾ? ಅದು ಆರಂಭಿಸಿದ್ದು ಎಲ್ಲಿ? ಗಲೀಲಾಯದ ಕಾನಾ ಊರಿನ ಮದುವೆಯಲ್ಲಿ ಮರಿಯಳಿಗೆ ಹೇಳಿದ್ದು, ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ.
ಬನ್ನಿ.
ಯಾಕೆ ಆ ಮಾತಿನ ಅರ್ಥ ಏನಾಗಿದೆ? ಯೇಸು ಸ್ವಾಮಿ ತಂದೆಯ ಸಮಯದಲ್ಲಿ ಜೀವನ ಮಾಡ್ತಾ ಇದ್ದ. ಯೇಸು ಸ್ವಾಮಿಯ ಟೈಮ್ ತಂದೆಯ ಟೈಮ್ ಆಗಿತ್ತು ಅಲ್ವಾ? ತಂದೆಯ ಸಮಯದಲ್ಲಿ ಯೇಸು ಸ್ವಾಮಿ ಜೀವನ ಮಾಡ್ತಾ ಇದ್ದ. ಆದರೆ ಸಮಯ ಬರುತ್ತದೆ ಅಂತ ಸ್ವಾಮಿ ನಂಬಿದ್ದ. ಯಾವಾಗ ಅಂತ ಸ್ವಾಮಿಗೆ ಗೊತ್ತಿಲ್ಲ. ಯಾಕೆ? ಅದು ತಂದೆಯ ಚಿತ್ತ, ತಂದೆಯ ಸಮಯ ಅಲ್ವಾ? ಒಮ್ಮೆ ಯೇಸು ಸ್ವಾಮಿಗೆ ತನ್ನ ಸಹೋದರ ಹೇಳ್ತಾ ಇದ್ರಲ್ಲಿ, ಯೋಹಾನ ಸುವಾರ್ತೆಯಲ್ಲಿದೆ, Jerusalem ಇನ ಜಾತ್ರೆ ನಡೀತಾ ಇದೆ, ಹೋಗೋಣ ಬಾ ಅಂತ. ಆವಾಗ ಸ್ವಾಮಿ ಹೇಳ್ದ, ಇಲ್ಲ ನಾನು ಬರಲ್ಲ ಅಂತ ಹೇಳಿದ್ರು, ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು, ನೀವು ಹೋಗಿ ಅಂತ ಹೇಳಿದ್ರು. ಕೊನೆಗೆ ಜಾತ್ರೆ ಆರಂಭವಾದಾಗ ಯೇಸು ಸ್ವಾಮಿ ಅಲ್ಲಿದ್ದಾರೆ.
ಹೌದು,
ಸ್ವಲ್ಪ ಮುಂಚೆ ಹೇಳಿದ್ದು ನಾನು ಬರಲ್ಲ ಅಂತೇಳಿ, ಆದರೆ ಅವರಲ್ಲಿ ಹೋದಾಗ ಯೇಸು ಸ್ವಾಮಿ ಎಲ್ಲಿದ್ದಾರೆ?
ಬೋಧನೆ ಮಾಡಿ
ಜಾತ್ರೆಯಲ್ಲಿದ್ದಾರೆ ಅಲ್ವಾ? ಯಾಕೆ? ತಂದೆ ಸಮಯ ಸ್ವಾಮಿ ಗೊತ್ತಿಲ್ಲ. ತಂದೆ ಆ ಟೈಮಲ್ಲಿ ಹೇಳಿದ್ರು ಹೋಗಬೇಡ ಅಂತೇಳಿ, ಸ್ವಲ್ಪ ಹೊತ್ತಾದಾಗ ಹೇಳಿದ್ರು ಏನು, ಹೋಗು ಅಂತ ಹೇಳಿದ್ರು ಅಲ್ವಾ?
ಹೋಗು.
ಆದ್ದರಿಂದ ಯಾವಾಗಲೂ ತಂದೆಯ ಸಮಯದಲ್ಲಿ ಮಗ ಡಿಪೆಂಡ್ ಆಗಿದ್ದ. ನಾವು ಹೇಳ್ಬೋದು ಸುಳ್ಳು ಹೇಳಿದ್ದು ಅಂತೇಳಿ, ಸುಳ್ಳು ಹೇಳಿದ್ದಲ್ಲ ಅಲ್ಲಿ ಕಾರಣ. ಅಲ್ಲಿ ಏನಾಗಿದೆ, ತಂದೆಯ ಸಮಯಕ್ಕೆ ಮಗನು ಯಾವಾಗಲೂ ಟೋನ್ ಮಾಡಿಕೊಂಡಿದ್ದ. ಅಂದರೆ ಆ ತಂದೆಯ ಸಮಯವಾಗಿತ್ತು ಮಗನ ಸಮಯ. ಅದೇ ರೀತಿ ಪ್ರಾರ್ಥನೆಯಲ್ಲಿ ನಮ್ಮ ಸಮಯಕ್ಕೆ ಉತ್ತರ ಸಿಗುವಂಥದ್ದಲ್ಲ, ತಂದೆಯ ಸಮಯಕ್ಕೆ ನಮಗೆ ಉತ್ತರ ಸಿಗುವಂಥದ್ದು. ಆದ್ದರಿಂದ ನಾವೇನು ಮಾಡ್ತಾ ಇರಬೇಕು, ನಿರಂತರ ಕನೆಕ್ಟೆಡ್ ಆಗಿರಬೇಕು. ಅದೇ ನಾನು ಹೇಳಿದ್ದು. ಈಗ ಒಂದು ಉದಾಹರಣೆ ನಿಮಗೆ ಹೇಳ್ತೇನೆ. ಒಂದು ಪೊಲೀಸ್ ಕಚೇರಿಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು. ಆವಾಗ ಅವರ ಫ್ರೆಂಡ್ ಬಂದರು. ಅವರು ಇನ್ನೊಂದು ಪೊಲೀಸ್ ಠಾಣೆಯ ಎಸ್ ಐ ಅವರು. ಅವ್ರು ಹೇಳಿದ್ರು, ನಾನು ಡಿ ವೈ ಎಸ್ ಪಿನ ನೋಡ್ಲಿಕ್ಕೆ ಹೋಗ್ತಾ ಇದ್ದೇನೆ, ನೀವು ಬರ್ತೀರಾ ಅಂತ ಕೇಳಿದರು. ಆಗ ಅವ್ರು ಹೇಳಿದ್ರು, ಇಲ್ಲ ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಹೋಗಿ ಅಂತ ಹೇಳಿದ್ರು. ಇವರು ಏನು ಮಾಡಿದರು, ಡಿ ವೈ ಎಸ್ ಪಿ ನೋಡೋಕೆ ಹೋದರು. ಇವರು ಅಲ್ಲಿ ಹೋದಾಗ ಈ ಎಸ್ ಐ ಅಲ್ಲಿ ಬಂದರು, ಡಿ ವೈ ಎಸ್ ಪಿ ಹತ್ರಕ್ಕೆ ಬಂದರು. ಆವಾಗ ಅವ್ರು ಹೇಳಿದ್ರು, ನಾನು ನಿನಗೆ ಹೇಳಲಿಲ್ವಾ ಬರ್ತೀಯಾ ಅಂತ, ಅವಾಗ ನೀನೇನು ಹೇಳಿದ್ದು ಬರಲ್ಲ ಅಂತ, ಮತ್ತೆ ಈಗ ಯಾಕೆ ಬಂದೀಯ ಅಂತ. ನೀನು ಹೋದಾಗ ನನಗೆ ಡಿ ವೈ ಎಸ್ ಪಿ phone ಮಾಡಿದ್ರು ಬೇಗ ಬಾ ಅಂತೇಳಿ, ಅದಕ್ಕೆ ನಾನು ಬಂದೆ ಅಂತ. ಇವಾಗ ಅವನು ಸುಳ್ಳು ಹೇಳಲಿಲ್ಲ ಅಲ್ವಾ?
ಹೌದು
ಯಾಕೆ ಆ ಟೈಮಲ್ಲಿ ಅವನಿಗೆ ಡಿ ವೈ ಎಸ್ ಪಿ ಹತ್ರ ಹೋಗಬೇಕಾದ ಅವಶ್ಯಕತೆ ಇರಲಿಲ್ಲ. ಸ್ನೇಹಿತ ಅಲ್ಲಿ ಹೋದ ತಕ್ಷಣ ಏನಾಯ್ತು, ಕರೆ ಬಂತು ಬೇಗ ಬಾ ಅಂತೇಳಿ, ಅದಕ್ಕೆ ಅವನು ಬಂದದ್ದು ಅಲ್ವಾ? ಅದೇ ರೀತಿ ಯೇಸು ಸ್ವಾಮಿ ಸಹೋದರ ಹೇಳ್ತಾ ಇದ್ದಾರೆ, ನೀವು ಜಾತ್ರೆಗೆ ಬರ್ತೀರಾ ಅಂತ ಕೇಳಿದಾಗ ಏನು ಹೇಳಿದರು, ನಾನು ಬರಲ್ಲ, ನೀವು ಬೇಕಾದ್ರೆ ಹೋಗಿ ಅಂತ ಹೇಳಿದ್ರು.
ಹೌದು ಹೌದು
ಅವರು ಹೋದಾಗ ಯೇಸು ಸ್ವಾಮಿ ಎಲ್ಲಿದ್ದಾರೆ, ಸ್ವಲ್ಪ ಹೊತ್ತಾದಾಗ ಜಾತ್ರೆಗೆ ಹೋಗ್ತಾ ಇದ್ದಾರೆ ಅಲ್ವಾ? ತಂದೆ ಹೇಳಿದರು, ಮೇಲಿಂದ ಕರೆ ಬಂತು, ಏನು ನೀನು ಹೋಗು ಅಂತೇಳಿ ಅಲ್ವಾ?
ಇಲ್ಲ
ಈಗ ನಾನು ಹೇಳಿದ್ದೇನಂತಂದರೆ, ಇದೇ ರೀತಿ ಪ್ರಾರ್ಥನೆಗೆ ಉತ್ತರ ಸಿಗುವಂಥದ್ದು ಅದೇ ರೀತಿ ಅದು ನಿರಂತರ ಕಾಂಟ್ಯಾಕ್ಟ್ ಇರಬೇಕು ನಮಗೆ. ಕಚೇರಿಯೊಟ್ಟಿಗೆ ನಮಗೆ ಏನಿರಬೇಕು, ನಿರಂತರ ಸಂಬಂಧ.
ಕಾಂಟ್ಯಾಕ್ಟ್.
ಯಾವಾಗ ಮೆಸೇಜ್ ಬರ್ತದೆ ಅಂತ ನಮಗೆ ಗೊತ್ತಾಗಲ್ಲ ಅಲ್ವಾ? ಅದಕ್ಕೆ ಈ ವಾಕಿ ಟಾಕಿ ಇದೆ, ಈ ಏನು ಈ ಪೊಲೀಸರ ಕೈಯಲ್ಲಿ ವಾಕಿ ಟಾಕಿ ಅಂತ ಹೇಳ್ತಾರೆ ಅಲ್ವಾ?
ಹೌದು
ಅದು ಯಾವಾಗಲೂ ಕನೆಕ್ಟೆಡ್ ಆಗ್ತಾ ಇರ್ತದೆ ಅಲ್ವಾ?
ಹೌದು
ನೀವೀಗ ಅಲ್ಲಿಗೆ ಹೋಗಿ ಅಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಂಡು ಮೆಸೇಜ್ ಬರ್ತಾ ಇರ್ತದೆ. ಇದು ಆಫ್ ಮಾಡಿಟ್ರೆ ಏನಾದರೂ ಸಂದೇಶ ಸಿಗ್ತದಾ?
ಇಲ್ಲ.
ಇಲ್ಲ. ಪ್ರಾರ್ಥನೆ ಒಂದು ವಾಕಿ ಟಾಕಿ ಇದ್ದಾಗೆ ಯಾವಾಗಲೂ ನಮ್ಮ ಕೈಯಲ್ಲಿ ಅದು ಸ್ವಿಚ್ ಆನ್ ಆಗ್ತಾ ಇರಬೇಕು, ದೇವರೊಟ್ಟಿಗೆ ಸಂಪರ್ಕದಲ್ಲಿ ಇರಬೇಕು. ಯಾವಾಗ ನಮಗೆ ಉತ್ತರ ಸಿಗ್ತದೆ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ದೇವರ ಟೈಮಲ್ಲೇ ನಮಗೆ ಉತ್ತರ ಬರುವುದು.
ಆಮೇಲೆ ನೀವು ಕಳೆದ ಸಂಚಿಕೆಯಲ್ಲಿ ಸಹ ಹೇಳಿದ್ರಿ, ನಾವು ಎಲ್ಲ ಕಡೆಯಲ್ಲಿ ಸಹ ಪ್ರಾರ್ಥಿಸ್ಬೋದು, ಎಲ್ಲ ಕಡೆಯಲ್ಲಿ ಸಹ ದೇವರಿಗೆ ಕನೆಕ್ಟ್ ಆಗಿರ್ಬೋದು.
ಕನೆಕ್ಟ್ ಆಗಿರ್ಬೋದು. ಅದಕ್ಕೆ ಚಾಪೆ ಹಾಕಿ ಏನು ನಿರ್ದಿಷ್ಟ ಟೈಮಲ್ಲೇ ಪ್ರಾರ್ಥನೆ ಮಾಡಬೇಕಂತಿಲ್ಲ.
ಹಾಂ
ಎಲ್ಲಿ ಬೇಕಾದ್ರೂ ನಾವು ಕೂತ್ಕೊಂಡು ಮಾಡ್ಬೋದು, ನಡ್ಕೊಂಡು ಮಾಡ್ಬೋದು, ಊಟ ಮಾಡುವಾಗಲೂ ಪ್ರಾರ್ಥನೆ ಮಾಡ್ಬೋದು. ಎಲ್ಲ ಟೈಮಲ್ಲೂ ನಾವು ಕಚೇರಿಯೊಟ್ಟಿಗೆ, ಆ ಪ್ರಧಾನ ಕಚೇರಿ ದೇವರೊಟ್ಟಿಗೆ ನಾವೇನು ಸಂಬಂಧ ಬೆಳೆಸಬೇಕು ಅಂತೇಳಿ ಪ್ರಾರ್ಥನೆ ನಾವು ಕಲಿತೇವೆ.
ಕನೆಕ್ಟ್.
ನೋಡಿರಿ, ಪ್ರಾರ್ಥನೆಯಲ್ಲಿ ತಂದೆಯ ಚಿತ್ತ ನಾವೇನು ಮಾಡಬೇಕು ಅರ್ಥ ಮಾಡಿಕೊಂಡು, ಯೇಸುಸ್ವಾಮಿ ಹೇಗೆ ತಂದೆಯ ಸಮಯದಲ್ಲಿ ಜೀವನ ಮಾಡಿದನು ಅದೇ ರೀತಿ ನಾವು ಸಹ ಪ್ರಾರ್ಥನೆಯಲ್ಲಿ ದೇವರ ಸಮಯಕ್ಕಾಗಿ ನಾವು ಕಾಯಬೇಕು. ಯಾವಾಗ ಸಮಯ ಬರ್ತದೆ ಅಂತ ಉತ್ತರ ಸಿಗ್ತದೆ ಅಂತ ನಮಗೆ ಅರ್ಥ ಆಗುವಲ್ಲ. ನಮಗೆ ಅನುಮತಿಸದ ಮೂರು ಸಂಗತಿ ಬೈಬಲ್ನಲ್ಲಿದೆ. ಒಬ್ಬ ಮನುಷ್ಯನಿಗೆ ಅನುಮತಿಸದ ಮೂರು ಸಂಗತಿ. ಮತ್ತಾಯನ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಹತ್ತನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಸೈತಾನಿಗೆ ಹೇಳ್ತಾ ಇದ್ದಾನೆ, ದೇವರನ್ನಲ್ಲದೆ ಬೇರೆ ಯಾರನ್ನ ನೀನು ನಮಸ್ಕರಿಸಬಾರ್ದು ಅಲ್ವಾ?
ಹ್ಞೂ
ಆರಾಧನೆ ಯಾರಿಗೆ?
ದೇವರಿಗೆ
ದೇವರಿಗೆ ಮಾತ್ರ. ಅದು ಬೇರೆ ಯಾರಿಗೂ ಅನುಮತಿ ಕೊಟ್ಟಿಲ್ಲ ಸ್ವೀಕರಿಸಲಿಕ್ಕೆ, ಅದು ದೇವರಿಗೆ ಮಾತ್ರ. ಇನ್ನು ನಾವು ಅದೇ ಹನ್ನೆರಡನೇ ಅಧ್ಯಾಯದ ಹತ್ತೊಂಬತ್ತನೇ ವಾಕ್ಯಕ್ಕೆ ಬರುವಾಗ, ವೆಂಜನ್ಸ್ ಅಂದರೆ ಪ್ರತೀಕಾರ ಯಾರಿಗಿರುವಂಥದ್ದು? ಪ್ರತೀಕಾರ ತೀರಿಸುವ ಆತನು ಯಾರು? ದೇವರಾಗಿದ್ದಾನೆ ಅಲ್ವಾ?
ಹೌದು,
ಪ್ರತೀಕಾರ ನಾವು ಮಾಡಿ, ಒಂದು ನಾವು ಆರಾಧನೆ ನಮಗೆ ಸ್ವೀಕರಿಸಲಿಕ್ಕೆ ಅನುಮತಿ ಇಲ್ಲ. ಎರಡು, ಪ್ರತೀಕಾರ ತೀರಿಸಲಿಕ್ಕೆ ನಮಗೆ ಅನುಮತಿ ದೇವರು ಕೊಟ್ಟಿಲ್ಲ. ಮೂರನೇದು, ಅಪೊಸ್ತಲ ಕೃತ್ಯಗಳು ಒಂದು ಏಳರಲ್ಲಿ ಟೈಮ್ಸ್ ಆಫ್ ಈವೆಂಟ್ ಅಂದರೆ ಕಾಲಗಳ ಕುರಿತಾಗಿ ನಮಗೆ ಗೊತ್ತಿಲ್ಲ. ಇದು ಮೂರು ಮನುಷ್ಯನಿಗೆ ದೇವರು ನಿಷಿದ್ಧವಾದಂತಹ ಸಂಗತಿಗಳು, ಅಂದರೆ ಅನುಮತಿಸುವ ಸಂಗತಿ. ಒಂದು, ಆರಾಧನೆ ಸ್ವೀಕರಿಸಲಿಕ್ಕೆ ಅನುಮತಿ ಇಲ್ಲ. ಎರಡು, ಪ್ರತೀಕಾರ ಮಾಡಲಿಕ್ಕೆ ನಮಗೆ ದೇವರು ಅನುಮತಿ ಕೊಟ್ಟಿಲ್ಲ. ಮೂರು, ಕಾಲಗಳು ಮತ್ತು ಸಮಯಗಳನ್ನು ತಿಳಿಯುವಂಥದ್ದು ನಮಗೆ ಅನುಮತಿಸದಂತಹ ಸಂಗತಿ ಅಲ್ವಾ? ನಾವೆಷ್ಟೇ ಆತ್ಮಿಕರಾದರೂ ಕೆಲವೊಂದು ವಿಷಯಗಳ ಕಾಲ ದೇವರು ನಮ್ಮಿಂದ ಮರೆ ಮಾಡಿಟ್ಟಿರ್ತಾನೆ. ನಾವೆಷ್ಟೇ ಪ್ರಾರ್ಥನೆ ಮಾಡಿದರ ಹತ್ರ ಕೇಳಿ, ಕೆಲವೊಮ್ಮೆ ಅವ್ರಿಗೆ ಗೊತ್ತಿರಲ್ಲ, ಯಾಕೆ ದೇವರು ಅದನ್ನು ಏನು ಮಾಡ್ತಾನೆ, ಮರೆ ಮಾಡಿರ್ತಾನೆ. ನೋಡಿ, ಯೇಸುಸ್ವಾಮಿಯ ವಿಚಾರದಲ್ಲೂ ಅದೇ ನಡೆದಿದೆ. ಶಿಷ್ಯರು ಕೇಳ್ತಾ ಇದ್ದಾರೆ, ನೀನು ಯಾವಾಗ ಇಸ್ರಾಯೇಲಿಗೆ ರಾಜ್ಯವನ್ನು ಸ್ಥಾಪಿಸಿ ಬರ್ತಿ ಅಂತೇಳಿ. ಆವಾಗ ಸ್ವಾಮಿ ಹೇಳ್ತಾ ಇದ್ದಾನೆ, ಅದು ನನಗೆ ಗೊತ್ತಿಲ್ಲ, ಅದು ತಂದೆ ತನ್ನ ಚಿತ್ತದಲ್ಲಿ ಇರ್ತಕ್ಕಂಥ ಸಮಯ ಅಂತೇಳಿ.
ಗೊತ್ತಿಲ್ಲ.
ನೋಡಿ, ಮಗನಿಗೇ ಗೊತ್ತಿರಲಿಲ್ಲ ಯಾವಾಗ ಮಗ ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ ಅಂತೇಳಿ. ಅದೇ ರೀತಿ ಈ ಯಾವಾಗ ನಮ್ಮ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾನೆ ಎಂಬುದು ನಮಗೆ ಮರೆಯಾದಂತಹ ಸಂಗತಿ. ಆದ್ದರಿಂದ ನಾವೇನು ಮಾಡ್ತಾ ಇರಬೇಕು? ಯಾವಾಗಲೂ ದೇವರೊಟ್ಟಿಗೆ ಸಂಪರ್ಕದಲ್ಲಿ ನಾವಿರಬೇಕು. ದೇವರು ಯಾವಾಗ ನನ್ನ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ ಎಂದು ನನಗೆ ಗೊತ್ತಿಲ್ಲದಿದ್ದರಿಂದ ನಾನು ನಿರಂತರವಾಗಿ ದೇವರೊಟ್ಟಿಗೆ ಪ್ರಾರ್ಥನೆಯಲ್ಲಿ ಮುಂದುವರಿಬೇಕಾದ ಅವಶ್ಯಕತೆ ಇದೆ. ಈಗ ನನಗೆ ಟೈಮ್ ಗೊತ್ತಿದ್ದರೆ ಆವಾಗ ಹೋದರೆ ಸಾಕಿತ್ತು ಅಲ್ವಾ?
ಹೌದು,
ಏ ಈಗ ನಾಳೆ ಕೊಡ್ತಾನೆ ಅಂತೇಳಿ ನಾಳೆ ಪ್ರಾರ್ಥನೆಗೆ ಹೋದರೆ ಸಾಕಿತ್ತು. ನಮಗೆ ಟೈಮ್ ಗೊತ್ತಿಲ್ಲದೆ ಇರುವುದರಿಂದ ನಾವೇನು ಮಾಡಬೇಕು? ನಿರಂತರವಾಗಿ ಪ್ರಾರ್ಥನೆಯಲ್ಲಿ ದೇವರನ್ನು ಹುಡುಕ್ತಾ ಇರಬೇಕು. ನನ್ನ ತಂದೆ ಪ್ರೀತಿ ಸ್ವರೂಪನಾದ ತಂದೆ ಆಗಿದ್ದಾನೆ, ಆತನು ನನಗೆ ಕೆಟ್ಟದ್ದೇನೂ ಮಾಡುವುದಿಲ್ಲ ಎಂಬ ಅರಿವು ಉಳ್ಳವನೇನು ಮಾಡ್ತಾನೆ? ಅವನು ನಿರಂತರವಾಗಿ ದೇವರ ಹತ್ರ ಪ್ರಾರ್ಥನೆಗೆ ಹೋಗ್ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾನು ನಿಮಗೆ ಹೇಳಿದೆ, ಎಲ್ಲ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾನೆ ಅಂತೇಳಿ. ಯಾವ ಪ್ರಾರ್ಥನೆಗೂ ದೇವರು ಉತ್ತರ ಕೊಡುವುದಿಲ್ಲ. ಕೆಲವೊಮ್ಮೆ ನಾವು ಸಿಗ್ನಲಲ್ಲಿ ನಿಲ್ಲುವಾಗ ದೇವರು ಕೆಲವೊಮ್ಮೆ ನಮ್ಮೊಟ್ಟಿಗೆ ಮಾತನಾಡ್ತಾರೆ ಅಲ್ವಾ? ಸಿಗ್ನಲಲ್ಲಿ ನಿಲ್ಲುವಾಗ ಮೂರು ಲೈಟ್ ಉರಿಯುತ್ತದೆ ಅಲ್ವಾ? ಮೊದಲನೇದು ಯಾವುದು? ಗ್ರೀನ್ ಲೈಟ್ ಅಲ್ವಾ? ಅದು ನೋಡುವಾಗ ನಮಗೆಲ್ಲ ಭಾಳ ಖುಷಿ ಆಗ್ತದೆ. ಪ್ರಾರ್ಥನೆಯಲ್ಲಿ ಕೆಲವೊಮ್ಮೆ ದೇವರು ತಕ್ಷಣ ಗ್ರೀನ್ ಲೈಟ್ ತೋರಿಸ್ತಾನೆ. ಕೆಲವೊಮ್ಮೆ ಯಾವ ಲೈಟ್ ಬರ್ತದೆ?
ಎಲ್ಲ
ಯೆಲ್ಲೋ ಲೈಟ್ ಬರ್ತದೆ ಅಲ್ವಾ? ಸ್ವಲ್ಪ ತಡಿ ಅಂತೇಳಿ, ಸ್ವಲ್ಪ ವೆಯ್ಟ್ ಮಾಡು ಅಂತೇಳಿ, ಅದು ಪರವಾಗಿಲ್ಲ. ಇನ್ನೊಂದು ಲೈಟ್ ಬರ್ತದೆ, ಯಾವುದು?
Red light.
Red light. ಅದು ಬರುವಾಗ ನಮಗೆ ಭಾಳ ಸಿಟ್ಟಾಗ್ತದೆ ಅಲ್ವಾ? ನಿಲ್ಲು ಅಂತೇಳಿ, ನೋ ಅಲ್ವಾ?
ಹೌದು,
ಪ್ರಾರ್ಥನೆಗೆ ಮೂರು ರೀತಿಯ ಉತ್ತರ. ಕೆಲವೊಮ್ಮೆ ದೇವರು ತಕ್ಷಣ ಏನು ಮಾಡ್ತಾನೆ?
ಉತ್ತರ.
ಉತ್ತರ ಕೊಡ್ತಾನೆ. ಕೆಲವೊಮ್ಮೆ ಸ್ವಲ್ಪ ಕಾಯು ಅಂತ ಹೇಳ್ತಾರೆ. ಕೆಲವೊಮ್ಮೆ ನೋ ಆನ್ಸರ್, ಅದೂ ಉತ್ತರನೇ.
ಹೌದು,
ನಾವು ನೆನೆಸ್ತೇವೆ ಅದು ಉತ್ತರ ಅಲ್ಲ ಅಂತೇಳಿ. ಆ್ಯಕ್ಚುಲಿ ನನಗೆ ಇದು ಇದರಲ್ಲಿ ಯಾವ ಲೈಟ್ ಇಷ್ಟ ಗೊತ್ತಾ?
ರೆಡ್ ಲೈಟ್ ಇಷ್ಟ. ನಾನು ಮತ್ತೆ ಯೋಚನೆ ಮಾಡಿದೆ, ನಮಗೆಲ್ಲರಿಗೂ ಗ್ರೀನ್ ಇಷ್ಟ, ಯಾಕಂದರೆ ನಾವು ಅಲ್ಲಿ ಬರುವಾಗಲೇ ಗ್ರೀನ್ ಉರಿದ್ರೆ ನಮಗೆ ಫ್ರೀಯಾಗಿ ಹೋಗ್ಬೋದು ಅಂತ.
ಹೋಗಿಬಿಡು
ಆ್ಯಕ್ಚುಲಿ ರೋಡ್ ಸೇಫ್ಟಿಗೆ ರೆಡ್ ಲೈಟ್ ಭಾಳ ಮುಖ್ಯ. ಯಾಕೆ? ರೆಡ್ ಲೈಟ್ ಇರುವುದರಿಂದಲೇ ಆಕ್ಸಿಡೆಂಟ್ ಕಡಿಮೆ. ಈಗ ಎಲ್ಲ ಸಿಗ್ನಲಲ್ಲಿ ಎಲ್ಲ ಕಡೆಗೂ ಹಸಿರೇ ಇದ್ದರೆ ಏನಾಗ್ತದೆ? ಪೂರ್ತಿ ಆಕ್ಸಿಡೆಂಟ್ ಆಗ್ತದೆ ಅಲ್ವಾ? ಫುಲ್ ಬ್ಲಾಕ್ ಆಗ್ತದೆ ಅಲ್ವಾ? ಅದಕ್ಕೆ ರೆಡ್ ಲೈಟ್ ಬೇಕು. ರೆಡ್ ಲೈಟ್ ಇರುವುದರಿಂದಲೇ ಆಕ್ಸಿಡೆಂಟ್ ತಪ್ಪುವುದು ಅಲ್ವಾ? ಈಗ ನಾವು ಮಾಡುವ ಎಲ್ಲ ಪ್ರಾರ್ಥನೆಗೆ ದೇವರು ತಕ್ಷಣ ತಕ್ಷಣ ಉತ್ತರ ಕೊಡ್ತಾ ಹೋದ್ರೆ ಎಲ್ಲಾದರೂ ಹೋಗಿ ನಾವು ಆಕ್ಸಿಡೆಂಟ್ ಆಗಿ ಸಾಯ್ತೇವೆ ಅಲ್ವಾ? ಅದಕ್ಕೆ ದೇವರಿಗೆ ಗೊತ್ತು ಎಲ್ಲಿ ನಿಲ್ಲಿಸಬೇಕು ಅಂತೇಳಿ, ಎಲ್ಲಿ ನೋ ಹೇಳಬೇಕು ಅಂತೇಳಿ ದೇವರಿಗೆ ಗೊತ್ತು. ಆದ್ದರಿಂದ ಕೆಲವೊಂದು ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡದೇ ಇರುವುದು ರೆಡ್ ಲೈಟ್ ಇದ್ದಂಗೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳಬೇಕು. ನಾನೆಷ್ಟೋ ಸಾರಿ ಯೋಚನೆ ಮಾಡಿದೆ, ನಾನು ನನ್ನ ಅವಿವೇಕದಿಂದ ಮಾಡಿದ ಪ್ರಾರ್ಥನೆಗೆ ದೇವರು ಉತ್ತರ ಕೊಡೋದಕ್ಕಾಗಿ ಅನೇಕ ಸಾರಿ ಸ್ತೋತ್ರ ಹೇಳಿದ್ದೇನೆ. ಅದು ಕೊಟ್ಟಿದ್ರೆ ಏನೋ ಆಗಿಬಿಡ್ತಿತ್ತು, ಹೌದಲ್ವಾ?
ಅವಘಡ
ಆದ್ದರಿಂದ ದೇವರೆಲ್ಲವನ್ನು ಒಳ್ಳೆಯದಕ್ಕಾಗಿ ಮಾಡುವ ಆತನು. ಆದ್ದರಿಂದ ನಾವು ಪ್ರಾರ್ಥನೆಯಲ್ಲಿ ದೇವರ ಚಿತ್ತ ಮತ್ತು ದೇವರ ಸಮಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ತಿಳ್ಕೊಂಡು
ನಮ್ಮ ಸಮಯ ಮತ್ತು ನಮ್ಮ ಚಿತ್ತದ ಅನುಸಾರ ದೇವರು ಉತ್ತರ ಕೊಟ್ಟರೆ ನಮ್ಮ ಜೀವಿತ ಹಾಳಾಗ್ತದೆ. ಅದರಿಂದ ನಮ್ಮ ಕುರಿತಾಗಿರುವ ದೇವರ ಚಿತ್ತ ನಾವು ನಿತ್ಯತೆಗೆ ಬರಬೇಕು ಅಂತೇಳಿ, ಪರಲೋಕಕ್ಕೆ ನಾವು ಬರಬೇಕು. ಅದಕ್ಕೆ ನಮಗೆ ಯಾವುದು ಯಾವುದು ಅವಶ್ಯಕತೆ ಇದೆ, ಯಾವ ಯಾವ ಸಮಯದಲ್ಲಿ ಕೊಡಬೇಕು, ಅದು ದೇವರು ಪ್ರಾರ್ಥನೆಯಲ್ಲಿ ನಮಗೆ ಕೊಡುವಾತನಾಗಿದ್ದಾನೆ.
ನಾವು ಕೆಲವೊಮ್ಮೆ ನಮ್ಮ ಭೋಗಗಳಿಗೋ ಇನ್ನೊಂದು ವಿಷಯಗಳಿಗೋ ನಾವು ಕೇಳುವಾಗ
ನಾವು ಮಾಡಿ ಎಷ್ಟೋ ಸಾರಿ ನ ದೇವರ ಉದ್ದೇಶ ಏನು, ನನ್ನ ಮಗ ನನ್ನ ಬಳಿಗೆ ಬರಬೇಕು ಅಂತೇಳಿ.
ಹೌದು,
ಅದಕ್ಕೆ ತಡೆಯಾಗಿ ನಾನು, ನನಗೆ ಗೊತ್ತಿಲ್ಲ, ನನ್ನ ಅವಿವೇಕದಿಂದ ಅನೇಕ ಸಾರಿ ನಾವು ತಿಳಿಯದೆ ಪ್ರಾ ಅದಕ್ಕೆ ನಾವು ಏನೇ ವಿಚಾರಕ್ಕೆ ಪ್ರಾರ್ಥನೆ ಮಾಡಿದ್ರು ಕೊನೆಗೆ ಒಂದು ಸೆಂಟೆನ್ಸ್ ಸೇರಿಸಿ ಮುಗಿಸಬೇಕು. ಹೇಗೂ ನನ್ನ ಚಿತ್ತವಲ್ಲ, ನಿನ್ನ ಚಿತ್ತ ನೆರವೇರಲಿ.
ನಿನ್ನ
ನೀವು ಎಷ್ಟೇ ಪ್ರಾರ್ಥನೆ ಮಾಡಿ, ಯಾವುದೇ ವಿಚಾರಕ್ಕೆ ಮಾಡಿ, ತೊಂದರೆ ಇಲ್ಲ. ಆದರೆ ಕೊನೆಯಲ್ಲಿ ಒಂದು ಮಾತು ಹೇಳಲಿಕ್ಕೆ ಮರಿಬಾರ್ದು, ದೇವರೇ ನಾನು ಮಾಡಿದೆ, ಆದರೆ ನನ್ನ ಚಿತ್ತ ಅಲ್ಲ, ನಿನ್ನ ಚಿತ್ತ ನೆರವೇರಲಿ.
ಅದು ಸಹ ಮಾಡೋದಾದ್ರೆ ಯಥಾರ್ಥ ಮನಸ್ಸಿಂದ ಮಾಡಬೇಕು.
ಮನಸ್ಸಿಂದ ಮಾಡಬೇಕು.
ಏನು ಭಯ ಅಂತ ಮಾಡಿದರೆ ಮತ್ತೆ ಉತ್ತರ ಸಿಗದಿದ್ರೆ ಸಹ ಅದು ಸಮಸ್ಯೆ ಕಾರಣ ಆಗ.
ಅದೇ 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 ಅಂದರೆ ನಾವು ಅಲ್ಪಜ್ಞಾನಿಗಳು, ದೇವರು ಸರ್ವಜ್ಞಾನಿ.
ಆಮೇಲೆ
ನಮಗೆ ಪರಿಮಿತಿಗಳಿದೆ, ದೇವರು ಅಪರಿಮಿತನು. ಆದ್ದರಿಂದ ದೇವರಿಗೆ ಗೊತ್ತು ತನ್ನ ಮಕ್ಕಳಿಗೆ ಏನು ಕೊಡಬೇಕು ಅಂತೇಳಿ, ಯಾವಾಗ ಕೊಡಬೇಕು ಅಂತೇಳಿ. ಆದ್ದರಿಂದ ನಾವು ಈಗ ನನ್ನ ಮಗಳು ನನ್ನ ಹತ್ರ ಅದು ಇದೆಲ್ಲ ಕೇಳ್ತಾರೆ ಅಲ್ವಾ, ಅದು ಅವಳ ಇಷ್ಟ ತಂದೆ ಹತ್ರ ಕೇಳುವಂಥದ್ದು. ಆದರೆ ಏನು ಕೊಡಬೇಕು ಅಂತೇಳಿ ನಾನು ಯೋಚನೆ ಮಾಡ್ತೀನಿ. ಯಾಕಂದರೆ ಅವಳಿಗೆ ಗೊತ್ತಿಲ್ಲ ನಾನು ಕೊಡುವಂಥದ್ದು ಅವಳಿಗೆ ಹಾರ್ಟ್ ಆಗ್ತದೆ, ಅವಳಿಂದ ಅವಳ ಅವಳಿಗೆ ಹಾನಿಕರವಾದದ್ದನ್ನು ನಾನು ಕೊಡಲಿಕ್ಕೆ ಯಾವತ್ತೂ ಒಬ್ಬ ಅಪ್ಪನಾಗಿ ನಾನು ತಯಾರಿಲ್ಲ. ಯಾಕೆ ಅದು ಕೊಟ್ಟರೆ ನನ್ನ ಮಗಳಿಗೆ ಅದು ಹಾನಿ ಆಗ್ತದೆ. ಅದೇ ರೀತಿ ಪರಲೋಕದ ತಂದೆ ಸರ್ವಜ್ಞಾನಿ ಆಗಿರುವುದರಿಂದ ನಾನು ಬೇಡಿಕೊಳ್ಳುವಂಥ ಎಲ್ಲ ವಿಚಾರಗಳಿಗೆ ದೇವರು ಉತ್ತರ ಕೊಟ್ಟರೆ ಅದು ನಾಳೆ ನನಗೆ ಹಾನಿ ಆಗ್ತದೆ ಅಂತ ದೇವರಿಗೆ ಗೊತ್ತು. ಆದ್ದರಿಂದ ಕೆಲವೊಮ್ಮೆ ದೇವರು ಪ್ರಾರ್ಥನೆಗೆ ಉತ್ತರ ಕೊಡದೇ ಇರ್ತಾನೆ. ಅದು ಪ್ರಾರ್ಥನೆಗೆ ಉತ್ತರವಾಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನೊಂದು ಸಂಗತಿಯನ್ನು ಬೇಗನೆ ಈ ಭಾಗದಿಂದ ಹೇಳಿ ನಮಗೆ ಮುಗಿಸೋಣ. ಇಲ್ಲಿ ವಿಧವೆಯ ಕುರಿತಾಗಿ ನಾವು ಕಲಿಯುವಾಗ ವಿಧವೆಯನ್ನು ಸಭೆಗೆ ಹೋಲಿಸಲಾಗಿದೆ, ಅಂದರೆ ಪ್ರಾರ್ಥಿಸುವ ವ್ಯಕ್ತಿಗೆ ಹೋಲಿಸಲಾಗಿದೆ.
ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದಂಥ ಒಂದು ಸಂಗತಿ, ಸಭೆ ನಿಸ್ಸಹಾಯಕಳಾದಂಥ ಒಬ್ಬ ವಿಧವೆಗೆ ಹೋಲಿಸಲಾಗಿದೆ. ಇಲ್ಲಿ ಶಕ್ತನಾದಂಥ ಒಬ್ಬ ರೋಮಾ ಸೈನ್ಯಾಧಿಪತಿಗೋ ಅಥವಾ ಒಬ್ಬ ಬಲವುಳ್ಳಂತಹ ವ್ಯಕ್ತಿಗಲ್ಲ ಹೋಲಿಸಿರುವಂಥದ್ದು ಸಭೆಯನ್ನು. ಸಭೆಯನ್ನು ಯಾರಿಗೆ ಹೋಲಿಸಲಾಗಿದೆ? ನಿಸ್ಸಹಾಯಕಳಾದಂಥ ಒಬ್ಬ ಹೆಲ್ಪ್ಲೆಸ್ ಪರ್ಸನ್ ಅಥವಾ ನಿಸ್ಸಹಾಯಕಳಾದಂತಹ ಒಬ್ಬ ವ್ಯಕ್ತಿಗೆ ಹೋಲಿಸಲಾಗಿದೆ. ಇಲ್ಲಿ ನಾವು ಏನು ಅರ್ಥ ಮಾಡಿಕೊಳ್ಬೇಕು ಅಂತೇಳಿ, ದೇವರ ಸಭೆ ಭೂಮಿಯಲ್ಲಿ ನಿಸ್ಸಹಾಯಕರಾದಂತಹ ಒಬ್ಬ ಹೆಂಗಸಿನ ಹಾಗೆ ಅಲ್ವಾ, ಯಾರೂ ಸಹಾಯಕ್ಕಿಲ್ಲ, ವಿಧವೆ, ಗಂಡ ಸತ್ತು ಹೋಗಿದ್ದಾಳೆ, ಅವಳಿಗೆ ಮಕ್ಕಳಿಲ್ಲ, ಅವಳಿಗೆ ಯಾರೂ ಅವಳ ಪರವಾಗಿ ಮಾತನಾಡಲಿಕ್ಕಿಲ್ಲ, ಹೆಲ್ಪ್ಲೆಸ್ ಪರ್ಸನ್ನ ಒಂದು ಚಿತ್ರವಾಗಿದೆ ಸಭೆಗೆ ಯೇಸು ಸ್ವಾಮಿ ಇಲ್ಲಿ ಕೊಟ್ಟಿರುವಂಥದ್ದು. ನಾನು ಈ ಸಾಮ್ಯ ಕಲಿತಾಗ ನನಗೆ ಅರ್ಥವಾದಂಥ ಒಂದು ಸಂಗತಿ, ನಾವು ನಿಸ್ಸಹಾಯಕರಾದರೆ, ಸಮಾಜದಲ್ಲಿ ಸ್ಥಾನಮಾನಗಳಿಲ್ಲದ ಇರುವುದಾದರೆ, ನಾವು ಜ ಸ್ವಾಧೀನ ಇಲ್ಲದವರಾದರೆ ನಾವು ಯಾವತ್ತೂ ನಿರಾಶರಾಗಬೇಕಾದ ಅವಶ್ಯಕತೆ ಇಲ್ಲ. ನಮಗೆ ಇತರರ ಹಾಗೆ ವಿದ್ಯಾಭ್ಯಾಸ, ಸ್ಥಾನ, ಪದವಿ, ಇನ್ಫ್ಲೂಯೆನ್ಸ್ ಇಲ್ಲದಿದ್ದರೂ ನಾವು ನಿಸ್ಸಹಾಯಕಳಾದ ವಿಧವೆ ಆಗಿದ್ದರೆ ಸಾಕು. ಯಾಕೆಂದರೆ ಅಂಥವರಿಗೆ ದೇವರು ಪ್ರಾರ್ಥನೆಗೆ ಉತ್ತರ ಕೊಡುವಂಥದ್ದು ಅಲ್ವಾ. ನಮ್ಮ ಪ ನಮ್ಮ ಪರವಾಗಿ ಯಾರೂ ಇಲ್ಲದಿದ್ದರೂ ಯಾರಿದ್ದಾರೆ ನಮ್ಮ ಪರವಾಗಿ? ದೇವರಿದ್ದಾನೆ. ಅದು ನಮಗೆ ಈ ಪ ಈ ಸಾಮ್ಯದಿಂದ ಕಲಿಯತಕ್ಕಂಥ. ಆದರೆ ಈಕೆ ಏನು ಮಾಡ್ತಾ ಇದ್ದಾಳೆ? ವಿಧವೆ ನಿಸ್ಸಹಾಯಕಳಾದಳು, ಅವಳು ಏನು ಮಾಡ್ತಾ ಇದ್ದಾಳೆ? ನಿರಂತರ ಪೀಡಿಸ್ತಾ ಇದ್ದಾಳೆ. ಪೀಡಿಸುವಂತಂದರೆ ನಿರಂತರ ಪ್ರಾರ್ಥನೆ ಮಾಡುವಂಥವಳು. ನಾವು ಎಷ್ಟೇ ಬಲಹೀನರಾದರೂ ಪ್ರಾರ್ಥನೆ ನಮ್ಮ ಬಳಿಯಲ್ಲಿದ್ದರೆ ನಾವೆಲ್ಲರಿಗಿಂತಲೂ ಜಯಶಾಲಿಗಳಾಗ್ತೇವೆ. ಅದು ಯೇಸು ಸ್ವಾಮಿ ಇಲ್ಲಿ ನಮಗೆ ಕಲಿಸುವಂತಹ ಪ್ರಾ ಸಂಗತಿ. ಆಕೆಗೆ ಸಿಗಬೇಕಾದ ನ್ಯಾಯಯುತವಾದಂತಹ ಒಂದು ಕಾರ್ಯಕ್ಕಾಗಿ ಅವಳು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ನೀವು ಹಾಗೆ ಹೇಳಿದ ಹಾಗೆ ಆಕೆಯ ಭೋಗಕ್ಕೋಸ್ಕರ ಅಲ್ಲ ಆಕೆ ಪ್ರಾರ್ಥನೆ ಮಾಡುವಂಥದ್ದು, ನ್ಯಾಯಯುತವಾದಂತಹ ಲೀಗಲ್ ರೈಟ್ ಅಂತೇಳಿ ಇಂಗ್ಲೀಷ್ನಲ್ಲಿ. ಅಂದ್ರೇನು, ಅವಳಿಗೆ ಲೀಗಲ್ ಆಗಿ ನ್ಯಾಯಸಮ್ಮತವಾಗಿ ಅವಳಿಗೆ ಸಿಗಬೇಕಾದ ಆಸ್ತಿನೋ ಅಥವಾ ಇನ್ನೊಂದೋ ಯಾವುದನ್ನೋ ಯಾರೋ ಕಬಳಿಸಿಟ್ಟಿದ್ದಾರೆ, ಆಕೆಗೆ ಆ ವ್ಯಕ್ತಿಯೊಟ್ಟಿಗೆ ಹೋರಾಡಿ ಅದನ್ನು ತಿರುಗಿ ಪಡೆಯುವಷ್ಟು ಶಕ್ತಿ ಇಲ್ಲ, ನಿಸ್ಸಹಾಯಕಳು. ಈಗ ನ್ಯಾಯಾಧಿಪತಿ ಬಳಿಗೆ ಆಕೆ ಹೋಗ್ತಾ ಇದ್ದಾಳೆ. ನಾವು ಸಹ ಹಾಗೆ ನಮ್ಮ ಲೀಗಲ್ ರೈಟ್ಸ್ ಇದೆ ನಮಗೆ. ಏನು ನಮ್ಮ ಲೀಗಲ್ ರೈಟ್ಸ್? ಕೇವಲ ಭೌತಿಕವಾದ, ಇಲ್ಲಿ ಯೇಸುಸ್ವಾಮಿ ಅದನ್ನೊಂದು ಭೌತಿಕ ವಿಚಾರಕ್ಕೆ ಹೋಲಿಸಿ ಹೇಳಿರುವುದಾದರೆ ಎಲ್ಲವೂ ಆತ್ಮಿಕವಾಗಿ ನಾವು ಕಲಿಬೇಕು.
ಹೌದು
ಇಲ್ಲಿ ಏನು ಆತ್ಮಿಕ ಲೀಗಲ್ ರೈಟ್ ಅಂತ ಹೇಳಿದ್ರೆ ಏನು ಅಂದರೆ, ಸೈತಾನನು ನಮ್ಮ ಕೆಲವೊಂದು ಲೀಗಲ್ ರೈಟ್ಗಳನ್ನು ಅಪಹರಿಸಿ ಇಟ್ಟಿದ್ದಾನೆ. ಅದು ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ನಮ್ಮ ಶರೀರ, ನಾವು ರಕ್ಷಣೆ ಹೊಂದಿದ ಮೇಲೆ ನಮ್ಮ ಶರೀರ ಯಾರ್ದು?
ಪೌಲ ಹೇಳ್ತಾ ಇದ್ದಾನೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು.
ಕೇಳಿಕೊಳ್ಪಟ್ಟೆ
ನಾವು ದೇವರಿಗೋಸ್ಕರ ನಮಗೆ ಹೃದಯವನ್ನು ಕೊಟ್ಟ ಮೇಲೆ ನಾವು ಯಾರ ಸೊತ್ತು? ನಾವು ದೇವರ ಸೊತ್ತು. ದೇವರ ಸೊತ್ತು ಅಂತ ಹೇಳಿದ್ರೇನು? ದೇವರ ಸ್ವಭಾವ, ದೇವರ ಮಹಿಮೆ, ದೇವರ ಪ್ರಸನ್ನತೆ ಇಳಿಯಬೇಕಾದಂತಹ ಸ್ಥಳ. ಆದರೆ ಆ ಲೀಗಲ್ ರೈಟನ್ನು ಸೈತಾನ ಒಪೋಸ್ ಮಾಡ್ತಾ ಇದ್ದಾನೆ. ಏನು? ಪಾಪ ಮಾಡಿಸಿ ನಮ್ಮಿಂದ ಆ ನ್ಯಾಯಯುತವಾದಂತಹ ದೈವಿಕ ಆಶೀರ್ವಾದವನ್ನು ಆತನು ಕಸಿದಿಟ್ಟುಕೊಂಡಿದ್ದಾನೆ. ಈಗ ನಾವೇನು ಮಾಡಬೇಕು? ನಾವು ಎಚ್ಚೆತ್ತುಕೊಳ್ಬೇಕು. ಆ ವಿಧವೆ ಆ ಹೋದ್ರೆ ಹೋಗಲಿ ಪರವಾಗಿಲ್ಲ ಅಂತೇಳಿ ಅಡ್ಜಸ್ಟ್ಮೆಂಟ್ ಮಾಡಿ ಜೀವನ ಮಾಡಲಿಲ್ಲ. ಆಕೆ ತನ್ನ ನ್ಯಾಯಯುತವಾದಂತಹ ಸಂಗತಿಯನ್ನು ತಿರುಗಿ ಪಡೆಯುವುದಕ್ಕಾಗಿ ಆಕೆ ಹೋರಾಡ್ತಾ ಇದ್ದಾಳೆ ಪ್ರಾರ್ಥನೆಯಲ್ಲಿ. ಅದೇ ರೀತಿ ನಾವು ಪ್ರಾರ್ಥನೆ ಮಾಡಬೇಕು. ಯಾವುದಕ್ಕೋಸ್ಕರ? ನಮ್ಮ ಲೀಗಲ್ ರೈಟ್, ನ್ಯಾಯಯುತವಾಗಿ ಸೈತಾನು ನಮ್ಮಿಂದ ಅಪಹರಿಸಿರ್ತಕ್ಕಂತಹ ಆತ್ಮಿಕ ಆಶೀರ್ವಾದಗಳನ್ನು, ದೈವಿಕ ಪ್ರಸನ್ನತೆಯನ್ನು, ದೇವರ ಮಹಿಮೆಯನ್ನು, ಪವಿತ್ರಾತ್ಮನನ್ನು ನಮ್ಮಿಂದ ನಷ್ಟಪಡಿಸುವಂತಹ ಏನು ಆ ಸಂಗತಿಗಳಿಂದ ಒಂದು ಬಿಡುಗಡೆಗಾಗಿ ನಾವೇನು ಮಾಡಬೇಕು?
ಪ್ರಾರ್ಥಿಸು
ಪ್ರಾರ್ಥಿಸಬೇಕು. ಅದು ಬಹಳ ಮುಖ್ಯವಾದ ಪ್ರಾರ್ಥನೆ. ಅಲ್ಲದೆ ಇಲ್ಲಿ ಏನೋ ಒಂದು ಜಾಗದ ಅರ್ಧ ಯಾರೋ ತೆಗೆದು ಇಟ್ಟಿದ್ದಕ್ಕೆಲ್ಲ ಆಕೆ ಪೀಡಿಸ್ತಾ, ಆಕೆ ನ್ಯಾಯಾಧಿಪತಿ ಬಳಿಗೆ ಹೋದದ್ದು ಅದು ಅಲ್ಲೊಂದು ಸಾಮ್ಯ. ಆದರೆ ಅದರ ಆತ್ಮಿಕ ಅರ್ಥ ನಾನು ಹೇಳಿದ್ದು, ನಮ್ಮ ಶರೀರ ದೇವರ ನಿವಾಸ ಸ್ಥಾನ ಅಲ್ವಾ? ಈ ನಿವಾಸ ಸ್ಥಾನ ಕರ್ತನಿಗೆ ಮೀಸಲು. ಇಲ್ಲಿ ಸೈತಾನು ಪ್ರವೇಶ ಮಾಡಿ ನಮ್ಮನ್ನು ಪಾಪಕ್ಕೆ ಸಿಲುಕಿಸಿ ನಮ್ಮ ನ್ಯಾಯಯುತವಾದಂತಹ ಹಕ್ಕು ಬಾಧ್ಯತೆಗಳನ್ನು ಕೆಲವೊಮ್ಮೆ ನಾವೇನು ಮಾಡ್ತೇವೆ, ಯೆಶಾಯನ ಹಾಗೆ ಒಂದು ಹೊತ್ತಿನ ಪಾಯಸಕ್ಕಾಗಿ ಅಥವಾ ಒಂದು ಲೋಟ ಪಾಯಸಕ್ಕಾಗಿ ಏನು ಮಾಡ್ತೇವೆ, ನಮ್ಮ ಚೊಚ್ಚಲತನದ ಹಕ್ಕನ್ನು ಮಾರಿಬಿಡುವ ಹಾಗೆ ನಾವೇನು ಮಾಡ್ತೇವೆ, ಸ್ವಲ್ಪ ಪಾಪದ ಆಮಿಷಕ್ಕಾಗಿ ಸುಖಭೋಗಗಳಿಗಾಗಿ ನಾವೇನು ಮಾಡ್ತೇವೆ, ನಮ್ಮ ಲೀಗಲ್ ರೈಟ್ ಏನಿದೆ ದೇವರು ಕೊಟ್ಟಂಥ ಪದವಿಯನ್ನು ನಾವು ಕಳ್ಕೊಳ್ತೇವೆ ಅಲ್ವಾ?
ಕೊಟ್ಟು
ಆವಾಗ ನಾವು ಸುಮ್ಮನೆ ಇರಬಾರ್ದು. ವಿಧವೆ ಹಂಗೆ ಸುಮ್ಮನೆ ಇರಲಿಲ್ಲ, ಅವಳು ಏನು ಮಾಡ್ತಾ ಇಲ್ಲ, ಅದನ್ನು ತಿರುಗಿ ಪಡೆಯುವಷ್ಟು ಅವಳು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಅದೇ ರೀತಿ ನಾವು ಪ್ರಾರ್ಥನೆ ಮಾಡಬೇಕು, ದೇವರೇ ಸೈತಾನು ನನ್ನ ಆತ್ಮಿಕ ಆಶೀರ್ವಾದವನ್ನು ಕಬಳಿಸಿದ್ದಾನೆ, ನಾನು ಅಪ್ಪಿತಪ್ಪಿ ಪಾಪ ಮಾಡಿದೆ, ನನ್ನಿಂದ ದೇವರ ಪ್ರಸನ್ನತೆ ಹೋಯಿತು, ನನಗೆ ಲೀಗಲ್ ರೈಟ್ ಅದು ನಂದು, ದೇವರ ಸಾನ್ನಿಧ್ಯ ಅದು ನನ್ನ ಅವಕಾಶ, ಅದು ನನ್ನ ಬಾಧ್ಯತೆ, ಅದು ನಾನು ಹೊಂದಬೇಕು ಅಂತ ಹೇಳಿ ನಾವೇನು ಮಾಡಬೇಕು? ನಿರಂತರ ದೇವರ ಬಳಿಯಲ್ಲಿ ಹೋರಾಡಿ ಪ್ರಾರ್ಥಿಸಿ ನಾವು ಅದನ್ನು ಹೊಂದಿಕೊಳ್ಬೇಕು. ಇದಾಗಿದೆ ಈ ಸಾಮ್ಯದಿಂದ ನಾವು ಕಲಿಯುವುದು.
ನೀ ಹೇಳುವ ಹಾಗೆ ಪಾಸ್ಟರ್, ಅಂದರೆ ನಮ್ಮ ಈ ದೇಹದಲ್ಲಿ ಆತನ ಸಾನ್ನಿಧ್ಯ ಪ್ರಕಟವಾಗುವುದಕ್ಕಾಗಿ ನಾವು ಹೋರಾಡಿ ಪ್ರಾರ್ಥಿಸಬೇಕು ಅನ್ನೋದು.
ಖಂಡಿತ ಖಂಡಿತ. ಯಾಕಂದರೆ ಅದೇ ನಮ್ಮ ಲೀಗಲ್ ರೈಟ್ ಅಲ್ವಾ? ನಾವು ದೇವರ ಮಕ್ಕಳಾದಾಗ ದೇವರ ಸಾನ್ನಿಧ್ಯ ನಮಗೆ ದೇವರ ಆತನ ಕೊಟ್ಟಿದ್ದಾನೆ ಅಲ್ವಾ?
ಹೌದು,
ಆ ಮಹಿಮೆ ದೇವರು ನಮಗೆ ಕೊಟ್ಟಿದ್ದಾನೆ. ಅದೇ ನಮ್ಮನ್ನು ಇತರರಿಂದ ಪ್ರತ್ಯೇಕಿಸುವಂತಹ ಸಂಗತಿ. ಅದನ್ನು ಸೈತಾನ ಏನು ಮಾಡಿದ್ದಾನೆ, ಈಗ ಕಸಿದುಕೊಂಡಿದ್ದಾನೆ.
ಕಷ್ಟ
ಈಗ ನಾವು ಅದನ್ನು ಹೊಂದಿಕೊಳ್ಬೇಕು. ಅದರ ಭಕ್ತರಾಗಿ ಪವಿತ್ರರಾಗಿ ನಾವು ನಿಲ್ಲುವುದಕ್ಕಾಗಿ ನಾವು ದೇವರ ಸಂದಾಲ್ಲಿ ಏನು ಮಾಡಬೇಕು? ನಿರಂತರ ಹೋರಾಡಿ ಪ್ರಾರ್ಥಿಸಬೇಕು.
ಅಂದರೆ ಪ್ರಾರ್ಥನೆಯಲ್ಲಿ ನಾವು ಹೋಗುವಾಗ ನಮ್ಮ ಪ್ರಸ್ ನಮ್ಮ ಸಾನ್ನಿಧ್ಯ, ನಮ್ಮ ನಮ್ಮ ತನ ಎಲ್ಲ ಬಿಟ್ಟು ಹೋಗಿ ಆತನ ಸಾನ್ನಿಧ್ಯ ನಮ್ಮಲ್ಲಿ ಅದು ಪ್ರಜ್ವಲಿಸಬೇಕು, ಪ್ರಕಟವಾಗಬೇಕೆಂಬುದಾಗಿ ನೀವು ಹೇಳೋದು ಅಲ್ವಾ ಪಾಸ್ಟ್ರೆ?
ಖಂಡಿತ ಖಂಡಿತ, ಅದೇ ಹೌದು.
ಪ್ರೀತಿಯ ವೀಕ್ಷಕರೇ, ನಿಜವಾಗಿ ಪಾಸ್ಟರ್ ಹೇಳಿದಾಗೆ ಈ ವಿಧೇಯ ನ್ಯಾಯತಿ ನಿರಂತರವಾದ ಪೀಡಿಸುವಿಕೆ ಪ್ರಾರ್ಥನೆ ವಿಷಯದಲ್ಲಿ ಕಲಿಯುವಾಗ ಕೊನೆಯದಾಗಿ ಹೇಳಿದ್ದು, ನಮ್ಮಲ್ಲಿ ದೇವರು ಪ್ರಸ ಪ್ರಕಟವಾಗಬೇಕು, ಅದು ನಮ್ಮ ಪ್ರಾರ್ಥನೆ ಆಗಿರಲಿ. ನಾವು ಹೋಗುವಾಗ ಪ್ರಾರ್ಥನೆ ಸಾನ್ನಿಧ್ಯದಲ್ಲಿ ಹೋಗುವಾಗ ಸೈತಾನ ಕಸಿದುಕೊಂಡಂಥ ಎಲ್ಲ ಸಂಗತಿಗಳನ್ನು ಬಿಡುಗಡೆ ಹೊಂದಿ ದೇವರ ಪ್ರಸನ್ನತೆ ನಮ್ಮ ಶರೀರದಲ್ಲಿ ಪ್ರಕಟಗೊಳಿಸುವುದಕ್ಕಾಗಿ ನಾವು ಹೋರಾಡೋಣ. ಯಾವುದೇ ಸಂಗತಿಗಳಲ್ಲಿ ಒಂದು ವೇಳೆ ನಮ್ಮನ್ನು ಸೈತಾನನು ಅದುಮಿ ಪಾಪಕ್ಕೆ ಬೀಳಿಸಿರುವುದಾದರೆ ಅದರಿಂದ ಬಿಡುಗಡೆ ಹೊಂದುವುದಕ್ಕಾಗಿ ಸಹ ನಾವು ಪ್ರಾರ್ಥಿಸಿ ಜಯ ಹೊಂದಿ ಕರ್ತನ ಪ್ರಸನ್ನತೆಯನ್ನು ನಾವು ಪ್ರಕಟಪಡಿಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಅದಿಲೆ aasare ಟಿವಿಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿಧೇಯ ನಿರಂತರವಾದ ಪೀಡಿಸುವಿಕೆ ಅಥವಾ ಪ್ರಾರ್ಥನೆಯ ವಿಷಯದಲ್ಲಿ ಅನೇಕ ವಿಷಯಗಳನ್ನು ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. ಪ್ರೈಸ್ ಪಾಸ್ಟರ್. ಮುಂದಿನ ಸಂಚಿಕೆಯಲ್ಲಿ ಇನ್ನು ಅನೇಕ ವಿಷಯಗಳೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೆ ನೀವು aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.